ಹಿಂಗೂ ಮಾಡ್ಬೋದ ದೋಸೆ ಅಂಥೇಳಿ ನೀವು ಆಶ್ಚರ್ಯ ಪಡ್ತೀರಿ. ಅಷ್ಟು ಟೇಸ್ಟ್ ಐತ್ರಿ ಮತ್ತು ಅಷ್ಟು ಸಾಫ್ಟ್ ಐತಿ. ಮತ್ತು ನೀವು ಈ ತ ಈ ಥರ ಯಾವಾಗೂ ಮಾಡಿರೋಂಗಿಲ್ಲ. ಹಿಟ್ಟು ಯಾವುದೇ ಥರ ಹಿಟ್ಟು ಬಳಸಿಲ್ಲ ನೋಡ್ರಿ, ಮತ್ತು ಎಣ್ಣೆ ರವಾ ಏನೂ ಬಳಸಿಲ್ಲ. ಹಂಗೆ ಮಾಡೇನಿ ದೋಸೆ ನಾನು, ಇಷ್ಟು ಚಲೋ ಆಗೈತ್ರಿ. ಮತ್ತು ಸಣ್ಣ ಮಕ್ಳಿಂದ ಹಿಡಿದು ದೊಡ್ಡೋರ ಮಟನೂ ಇಷ್ಟ ಪಟ್ಟು ತಿಂತಾರೆ. ಬೆಳಗ್ಗೆ ಹತ್ತು ನಿಮಿಷ ಅಂದ್ರೆ ರೆಡಿ ಆಗಿಬಿಡ್ತೈತಿ. ಮತ್ತು ಅದ್ರ ಜೊತೆ ಒಂದು ದೋಸೆ ಜೊತೆ ಮತ್ತು ಕಾಯಿ ಮೊಸರು ಕಾಯಿ ಚಟ್ನಿ ಅಂತ ಹೇಳಿ ಮಾಡೇನಿ, ಮಸ್ತ್ ಆಗೈತೆ ಅದು ಅಂತೂ. ಈಗಂಕ್ರಿ ಯಾರು ಕಾಯಿ ಚಟ್ನಿ ತಿನ್ನಕ್ಕೆ ಇಷ್ಟಪಡೋದೇ ಇಲ್ಲರಿ. ಹಾಗಾಗಿ ನಾನು ಈ ಥರ ಹೊಸ ಟೈಪ್ ಕಾ ಮೊಸರು ಕಾಯಿ ಚಟ್ನಿ ಮಾಡೇನಿ. ಈಗ ಬಡ ಬಡ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ಮೊದಲಿಗೆ ನಾನು ಮೊಸರು ಬ್ಯಾಳಿ ತೊಗೊಂಡೇನಿ ನೋಡ್ರಿ. ಇದೆ ಎಲ್ಲ ಪ್ಯಾಟೆ ಒಳಗೆ ಅಂಗಡಿ ಒಳಗೆ ಸಿಕ್ಕ ಸಿಗ್ತೈತಿ ನಿಮ್ಗೆ ಎಲ್ಲಾದರೂ. ಆ ಬ್ಯಾಳಿ ತೊಗೊಂಡೇನಿ, ಮಾಲ್ ಒಳಗಾದ್ರೂ ಸಿಕ್ಕ ಸಿಗ್ತೈತಿ. ಈಗ ಅದನ್ನು ಒಂದು ಬೌಲ್ ತೊಗೊಂಡೇನಿ ನೋಡ್ರಿ ನಾನು. ಈಗ ಅದನ್ನು ಕ್ಲೀನಾಗಿ ತೊಳ್ಕೊಂಬಿಡೋಣ್ರಿ ಎರಡು ಸತಿ ನೀರು ಹಾಕ್ಕೊಂಡು. ಅದ್ರೊಳಗೆ ಪೌಡ್ರ್ ಎಲ್ಲ ಮಿಕ್ಸ್ ಇರ್ತೈತಲ್ರಿ, ಅದೆಲ್ಲ ಹೋಗಲಿ. ಒಂದು ಎರಡು ಸತಿ ತೊಳ್ಕೊಂಡು ನೀರು ಹಾಕಿ ಒಂದು ಐದು ನಿಮಿಷ ಇಟ್ಬಿಡೋಣ ಸೈಡಿಗೆ. ಈ ಬ್ಯಾಳಿ ಎಷ್ಟು ಚಲೋ ರೀ ಮಕ್ಕಳಿಗೆ ಚಲೋ ಎಲ್. ಮತ್ತು ಇದು ಪಲ್ಯ ದಾ ಇದನ್ನು ಸಾರು ತಿಂದ ತಿಂತೀರಿ ಯಾವಾಗಲಾದರೂ. ಈಗ ನಾನು ಅದರ ಅದ ಬ್ಯಾಳಿಲೇ ನಾನು ದೋಸೆ ಮಾಡಿ ತೋರ್ಸಾತೀನಿ. ಯಾವುದೇ ಹಿಟ್ಟು ಬಳಸ್ಲಾರ್ದ ಬರೀ ಬ್ಯಾಳಿ ಬ ಹಾಕಿ ದೋಸೆ ಮಾಡಾತೀನಿ ನೋಡ್ರಿ. ಈಗ ಇದನ್ನು ಒಂದು ಐದು ನಿಮಿಷ ಬೇರೆ ಸೈಡ್ ಸರಿಸಿಟ್ಟೀನಿ ಬ್ಯಾಳಿನ ನೀರಾಗ ಹಾಕಿ. ಈಗ ಅದಕ್ಕೆ ಮೊಸರು ಕಾಯಿ ಚಟ್ನಿ ಮಾಡ್ಬೇಕಲ್ರಿ, ಹಾಗಾಗಿ ನಾನು ಒಂದು ಗಿಂಡಿ ಮೊಸರು ತೊಗೊಂಡಿದ್ದೆ. ಅದ್ರೊಳಗೆ ಒಂದು ಅರ್ಧ ಹಾಕ್ಕೊಂಡು ಇನ್ನೊಂದು ಅರ್ಧ ಹಂಗೆ ಇಡ್ತೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಚೂರ ಚೂರು ಉಪ್ಪು ಹಾಕ್ಕೊಳ್ತೀನಿ ರೀ. ಆಮ್ಯಾಗ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋತೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕೊಂಬಿಡ್ರಿ. ಇದ್ರೊಳಗೆ ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ ಹಾಕೋತೇನೆ ನೋಡ್ರಿ ನಾನು. ಅಗ್ದಿ ಜಿನಗಾಗಿ ಹೆಚ್ಚಬೇಕ್ರಿ ಉಳ್ಳಾಗಡ್ಡಿ, ಅಂದ್ರೆ ಚಲೋ ಅನ್ನಿಸ್ತೈತಿ ತಿನ್ನೊಳಗೆ. ದೊಡ್ಡ ದೊಡ್ಡದಾದ್ರೆ ಬಾಯೊಳಗೆ ಸಿಕ್ತಂದ್ರೆ ಮಕ್ಕಳು ತಿನ್ನಕ್ಕೆ ಇಷ್ಟಪಡೋದಿಲ್ಲಲ್ಲ. ಈಗ ಅದನ್ನು ಸ್ವಲ್ಪ ಸಕ್ಕರೆ ಉಪ್ಪು ಕಲಸ್ರಿ, ಕಲಸ್ಕೊಂಬಿಡ್ರಿ ಮೊಸರೊಳಗೆ. ಭಾರಿ ಟೇಸ್ಟ್ ಆಗೈತ್ರಿ ಇದು ಮೊಸರು ಕಾಯಿ ಚಟ್ನಿ. ಈಗ ಇದಕ್ಕೆ ಮ ಒಂದು ಸ್ವಲ್ಪ ಸಕ್ಕರೆ ಉಪ್ಪು ಕರ್ಗಾಕ ಸೈಡಿಗೆ ಇಟ್ಟು ಬಿಡೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಸಣ್ಣದ ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ. ಅದ್ರೊಳಗೆ ಒಂದು ಅರ್ಧ ಬೌಲ್ ಕಾಯಿ ಹಾಕ್ತೇನೆ ನಾನು, ಸಣ್ಣಗೆ ಹೆಚ್ಚಿರೋದು. ಮತ್ತು ಮೂರು ಸ್ಪೂನ ಪುಟಾಣಿ ಹಾಕೋತೇನೆ ನೋಡ್ರಿ. ನಿಮ್ಗೆ ಖಾರಕ್ಕೆ ತಕ್ಕಷ್ಟು ಮೆಣ್ಸಿನ್ಕಾಯಿ ಹಾಕೋರಿ, ಹಸಿಮೆಣ್ಸಿನ್ಕಾಯಿ. ನಾ ಒಂದು ಐದು ಮೆಣ್ಸಿನ್ಕಾಯಿ ಹಾಕೊಂಡೇನಿ ನೋಡ್ರಿ. ಒಂದು ಅರ್ಧ ಸ್ಪೂನ ಜೀರಿಗೆ ಹಾಕೋತೇನೆ. ಆಮೇಲೆ ಒಂದು ಐದು ಹೆಸಳು ಬೆಳ್ಳುಳ್ಳಿ ಹಾಕೋತೇನೆ.
ಇದನ್ನ ಇಷ್ಟ ಆಮ್ಯಾಗ ಒಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿವಲ್ರಿ ಮೊಸರಿಗೆ, ಹಂಗಾಗಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಮೇಲೆ ಆ ಟೇಸ್ಟಿಗೆ ಕರೆಕ್ಟ್ ಅದು ಮ್ಯಾಚ್ ಆಗ್ತೈತಿ. ಒಂದ್ರಾಗ ಜಾಸ್ತಿ ಹಾಕ್ಬಿಟ್ರೆ ಆಮ್ಯಾಗ ಇದು ಸಪ್ ಸಪ್ ಅನಿಸ್ಬಿಡ್ತೈತಿ, ಅದು ಜಾಸ್ತಿ ಇದನ್ನ ಆಗ್ತೈತಿ. ಹಾಗಾಗಿ ಎರಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಮ್ಯಾಚ್ ಆಗಿಬಿಡ್ತೈತಿ ಅಂಥೇಳಿ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕೇನ್ರಿ ನಾನು. ಈಗ ಇದು ಮಿಕ್ಸಿ ಜಾರ್ ಒಳಗಿಂದ ಎಲ್ಲಾನು ತ ಮೊಸರಿಗೆ ಹಾಕೊಂಡ್ಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ಬಾರ್ದ್ರಿ, ಇದು ಕೊಬ್ಬರಿ ರುಬ್ಬುತ್ತೇವಲ್ಲ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಲಾರ್ದ ಒಣದ ರುಬ್ಬಬೇಕು ನೋಡ್ರಿ. ನೀರು ಹಾಕಿದ್ರೆ ಟೇಸ್ಟ್ ಮೊಸರೊಳಗೆ ನೀರು ನೀರಾಗಿ ಟೇಸ್ಟ್ ಬ ಚೇಂಜ್ ಆಗಿಬಿಡ್ತೈತೆ ಅದು. ಹಾಗಾಗಿ ನಾವು ಮೊಸರು ಕಾಯಿ ಚಟ್ನಿ ಮಾಡತ್ತೇವಲ್ರಿ, ಬರೀ ಇದಕ್ಕೆ ಮೊಸರೊಳಗೆ ಅಷ್ಟು ಮೊಸರನ್ನ ಅಷ್ಟೇ ಇರ್ಬೇಕು. ನೀರು ಹಾಕಿದ್ರೆ ಅದೊಂಥರ ತಿಕ್ನೆಸ್ ಹೋಗ್ಬಿಡ್ತೈತೆ ಅದ್ರದ್ದು ಚಟ್ನಿದು. ಈಗ ಮೊಸರು ಮತ್ತು ಕಾಯಿ ಮತ್ತು ಎಲ್ಲ ಮೂ ಉಳ್ಳಾಗಡ್ಡಿ ಮಸ್ ಸಕ್ಕರೆ ಎಲ್ಲ ಹಾಕಿರ್ತೇವಲ್ಲ, ಪೂರ ಮಿಕ್ಸ್ ಆಗೋಂಗೆ ಒಂದು ಸ್ವಲ್ಪ ಹೊತ್ತನ ಈಗ ಕೈ ಆಡ್ಸ್ರಿ ಸ್ಪೂನ್ ಚಮಚೆ ತೊಗೊಂಡು. ಈಗ ಇದಕ್ಕೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಹಾಕ್ಬಿಡ್ತೇನೆ ನೋಡ್ರಿ. ಕೊತ್ತಂಬರಿ ಹಾಕಿ ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ್ರಿ. ಈಗ ಇದು ಒಂದು ಸ್ವಲ್ಪ ಬ ಗಟ್ಟಿ ಗಟ್ಟಿ ಅನ್ಸಾತೈತೆ ನನಗೆ, ಹಾಗಾಗಿ ಒಂದು ಇನ್ನೊಂದು ಸ್ವಲ್ಪ ಮೊಸರು ಹಾಕೊಂಡ್ಬಿಡ್ತೀನಿ. ಆಗಳ ಹೇಳಿದ್ನೆಲ್ಲ ನಿಮಗೆ ಒಂದು ಸ್ವಲ್ಪ ಮೊಸರು ಇಟ್ಟಿದ್ದೆ ಅಂಥೇಳಿ ಅದನ್ನು ಹಾಕೊಂಡ್ಬಿಡ್ತೇನೆ. ನಿಮಗೆ ಇದೇ ಥರ ದಪ್ಪ ಬೇಕಂದ್ರೆ ಇಷ್ಟ ಸಾಕು ಬಿಡ್ರಿ, ನಿಮಗಿಲ್ಲ ಇನ್ನೂ ನೀರು ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಮೊಸರು ಹಾಕೋಬೋದು ಅದಕ್ಕೆ. ಇದನ್ನು ಇಷ್ಟ ಬೇಕಂದ್ರೆ ನೀವು ಇಷ್ಟಕ್ಕೆ ತಿನ್ಬೋದು, ಬೆಳಗ್ಗೆ ಟೈಮ ಇಲ್ಲ ಒಗ್ಗರಣೆ ಹಾಕಕ್ಕೆ ಅಂಥೇಳಿ. ಹಾಗೇನ್ರ ಟೈಮ್ ಇದ್ರೆ ಈ ಥರ ಒಗ್ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಥರ ಒಗ್ಗರಣೆ ಹಾಕೋರಿ, ಇನ್ನೂ ಟೇಸ್ಟ್ ಚಲೋ ಬರ್ತೈತೆ ನಮಗೆ. ಅದು ಕರ್ಬೇವ್ದು ಮತ್ತು ಜೀರಿಗಿದ ಸಾಸ್ವಿದ ಅದು ಒಗ್ಗರಣೆ ಹಾಕಿರ್ತೇವಲ್ಲ, ಇನ್ನೂ ಫ್ಲೇವರ ಚಲೋ ಬರ್ತೈತಿ. ಈಗ ಇದಿಷ್ಟು ಮೊಸರು ಕಾಯಿ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇದನ್ನು ಪಕ್ಕಕ್ಕೆ ಸರಸಿಟ್ಬಿಡೋಣ. ಈಗ ಬ್ಯಾಳಿ ನೆನ್ಸಾಕಿಟ್ಟಿದ್ವಲ್ಲ ಅದನ್ನು ತೊಗೊಂಡ್ಬಿಡೋಣ. ಇದು ರೆಡಿ ಆಯ್ತು ನಮಗೀಗ ಮೊಸರು ಕಾಯಿ ಚಟ್ನಿ. ಇದು ನೋಡ್ರಿ ಬ್ಯಾಳಿ ನೆಂದೈತಿ ಇದು ಪೂರ. ನಾವು ಚಟ್ನಿ ರೆಡಿ ಮಾಡೋ ಮಟ್ಟ ಅಂದ್ರೆ ಇದು ಬ್ಯಾಳಿ ನೆಂದ್ಬಿಡುತ್ತೆ. ಈಗ ಪೂರ ನೀರು ಸ್ವಲ್ಪ ಇರಬಾರ್ದ, ಹಾಗೆಲ್ಲ ಬಸ್ಕೊಂಡ್ಬಿಡೋಣ್ರಿ. ಈ ಥರ ಒಂದು ಪ್ಲೇಟ್ ಇಟ್ಟು ಬಸಿದ್ರಿ ಅಂದ್ರೆ ನೀವು ನೀರೆಲ್ಲ ಹೋಗ್ಬಿಡ್ತೈತೆ ಅದು. ನೋಡ್ರಿ ನಾನು ಇದನ್ನು ಮಾಡ್ಕೊಂಡೇನಿ, ಬಸ್ಕೊಂಡೆ ನೀರೆಲ್ಲ ಎಷ್ಟು ಲಘು ನೆನೆದು ಬಿಡ್ತೈತ್ರಿ ಇದು ಬ್ಯಾಳಿ, ಜಲ್ದಿ ನೆನಿತೈತಿ ನೋಡ್ರಿ ಎಷ್ಟು ನೆಂದೈತಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡೋಣ್ರಿ ಇಷ್ಟು ಬ್ಯಾಳಿನ. ನೀವು ಒಂದು ಸತಿನೂ ಮಾಡಿರೋಂಗಿಲ್ಲ ಈ ಟೇಸ್ಟ್ ಅಷ್ಟು ಚಲೋ ಆಗೈತ್ರಿ. ನೀವು ಒಂದು ಸತಿ ಮಾಡಿದ್ರೆ ಹಗಲೇ ಮುಗ್ಲೆ ಇದನ್ನಂತ ಮಾಡ್ಕೊಂಡು ತಿಂತೀರಿ. ಮತ್ತು ಬೆಳಗ್ಗೆ ನಮ್ಗೆ ಆ ಹಿಟ್ಟು ಈ ಹಿಟ್ಟು ತೊಗೊಂಡು ಮಾಡ್ಕೊಳೋಷ್ಟು ಟೈಮ್ ಇರೋಂಗಿಲ್ಲ. ಒಂದೊಂದು ಸತಿ ಲೇಟಾಗಿ ಎದ್ದು ಬಿಟ್ಟಿರ್ತೇವೆ, ಆಫೀಸಿಗೆ ಲೇಟ್ ಆಗ್ತಿರ್ತೈತಿ, ಇಲ್ಲಾಂದ್ರೆ ಮಕ್ಕಳು ಸ್ಕೂಲಿಗೆ ಲೇಟ್ ಆಗ್ತಿರ್ತೈತಿ. ಅವಾಗ ಈ ಥರ ಮಾಡ್ಕೊಂಡು ತಿನ್ಬೋದು ನೀವು. ಈಗ ನಾನು ಬ್ಯಾಳಿ ಎಲ್ಲ ಹಾಕಿದ್ನಲ್ರಿ, ಒಂದು ಬೌಲ್ ಬ್ಯಾಳಿಗೆ ಒಂದೆರಡು ಟೊಮಾಟೊ ಹಣ್ಣು ಹಾಕೀವಿ. ನೀವು ಒಂದು ಅರ್ಧ ಬೌಲ್ ಬ್ಯಾಳಿ ತೊಗೊಂಡ್ರೆ ಒಂದು ಟೊಮೊಟೊ ಹಣ್ಣು ಸಾಕು ನಮಗೆ ಸಾಕ್ರಿ.
ಈಗ ಒಂದೂವರೆ ಸ್ಪೂನ ಕಾಚ್ ಖಾರದ ಪುಡಿ ಹಾಕ್ತೇನೆ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟು ಇರ್ತೈತಲ್ರಿ ನಮ್ಗೆ, ಸೇಮ್ ಅದೇ ರೀತಿನ ಹಾಕ್ಕೊಂಬರ್ತೇನೆ ನೋಡ್ರಿ ನಾ. ಒಂದೇ ಜಾಸ್ತಿ ಒಂದೇ ಸತಿ ಜಾಸ್ತಿ ನೀರು ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಬಿಡೋಣ್ರಿ ಇದನ್ನ. ನೋಡ್ರಿ ಇಷ್ಟು ರೆಡಿ ಆಯ್ತು ನಮ್ದು ಇದು. ನಾ ಈ ಬೌಲೇ ನೀರು ಹಾಕಿದ್ನಲ್ಲ, ಅದು ಅದ್ರಲ್ಲೇ ಒಂದು ಬೌಲ್ ನೀರು ಹಾಕೀನಿ ಇದಕ್ಕೆ. ನೋಡ್ರಿ ಎಷ್ಟು ಚಲೋ ಬಂದೈತಿ, ಸೇಮ್ ದೋಸೆ ಹಿಟ್ಟಿನ ಗತೆನ ಬಂದೈತಿ. ಏನು ಯಾವ ಹಿಟ್ಟು ಹಾಕಿ ಮಾಡ್ಯಾರನ ಅನಿಸ್ತೈತಿ, ಅಷ್ಟು ಚಲೋ ಐತಿ. ಯಾವ ಹಿಟ್ಟನ್ನು ಹಾಕೋದಿಲ್ಲ ರೀ ಇದಕ್ಕೆ. ನಿಮಗೆ ಬೇಕಂದ್ರೆ ನೀವು ನಿಮ್ಮ ದೋಸೆ ಹಂಚು ಹಳೇದು ಭಾಳ ಐತಿ ಮತ್ತು ಏಳೋದಿಲ್ಲ ಜಲ್ದಿ ಜಲ್ದಿ ದೋಸೆ ಅಂದ್ರೆ ನಿಮ್ಗೆ ಇದಕ್ಕೆ ಬೇಕಂದ್ರೆ ಒಂದೆರಡು ಸ್ಪೂನ್ ಅಷ್ಟೇ ಮೈದಾ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು ರೀ. ಮಂದಿ ಜಾಸ್ತಿ ಇರ್ತಾರಲ್ರಿ ಮನೆಯೊಳಗೆ, ಅವಾಗ ಇಷ್ಟ ನಡೆಯೋದಿಲ್ಲ. ಅವಾಗ ಇದಕ್ಕೆ ಬೇಕಂದ್ರೆ ನೀವು ಹಿಟ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ಏನರ ಸಂಜೆ ಮುಂದೆ ಒಂದು ಸ್ವಲ್ಪ ಏನರ ಹೊಟ್ಟೆ ಹಸ್ದಾಗ ತಿನ್ಬೇಕಂದ್ರೆ ಇಷ್ಟ ಮಾಡ್ಕೊಂಡು ತಿನ್ನಿರಿ ಸಾಕು. ಈಗ ಇದು ನೋಡ್ರಿ ಚಟ್ನಿ ಎಷ್ಟು ಚಂದ ಕಾಣತೈತಿ, ಎಷ್ಟು ಚಲೋ ಕಾಣತೈತಿ. ಮತ್ತು ತಿನ್ನಾಕ ಸತ್ಯಕ್ಕೆ ಅಷ್ಟು ರುಚಿಯಾಗೈತ್ರಿ. ನೀವು ಒಂದು ಸತಿ ಮಾಡಿದ್ರೆ ಕಾಯಿ ಚಟ್ನಿನ ಬಿಟ್ಬಿಡ್ತೀರಿ ತಿನ್ನೋದು, ಬರೇ ಇದೇ ರೀತಿನ ಮಾಡ್ಕೊಂಡು ತಿಂತೀರಿ. ಈಗ ದೋಸೆ ಹಂಚು ಕಾಯಕ್ಕೆ ಇಟ್ಟಿದ್ದೆ, ದೋಸೆ ಹಂಚು ಕಾದೈತ್ರಿ. ಇದಕ್ಕೊಂದು ಸ್ವಲ್ಪ ನೀರು ಹೊಡೋದು, ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಬಿಡೋಣ್ರಿ ಅದನ್ನು. ಈಗ ದೋಸೆ ಹಂಚು ಕಾದ ಮತ್ತು ಅದನ್ನು ಗ್ಯಾಸ್ ಫ್ಲೇಮ ಸಣ್ಣ ಮಾಡಿ ಅದ್ರ ಮ್ಯಾಲೆ ದೋಸೆ ಹಾಕೊಂಡ್ರಿ ಅಂದ್ರೆ ಪೂರ ಚಂದಾಗಿ ನಮ್ಗೆ ದೋಸೆ ತೀಡಾಕ ಬರ್ತೈತಿ. ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು ರೀ. ಗ್ಯಾಸ್ ಫ್ಲೇಮ್ ಜೋರಿಟ್ಟು ಈ ಥರ ದೋಸೆ ತೀಡಾತ್ರ ಅದು ದೋಸೆ ಹಂಚಿಗೆ ಹಿಡ್ಕೊಂಬಿಡ್ತೈತಿ ಹಿಟ್ಟು. ನೋಡ್ರಿ ಇದು ಇಷ್ಟು ರೆಡಿ ಆತು ನಮ್ಗೆ. ಎಷ್ಟು ತೆಳ್ಳಗೆ ಬೇಕಂದ್ರೂ ತೀಡ್ಕೋಬೋದು ನಾವು. ಯಾವ ಹಿಟ್ಟು ಹಾಕಿ ಮಾಡೀರಿ ಅಂತಾರೆ ತಿಂದೋರು ತಿಂದೋರು ಖಂಡಿತವಾಗೂ ಕೇಳ್ತಾರೆ ನೋಡ್ರಿ, ಯಾವ ಹಿಟ್ಟು ಹಾಕಿ ಮಾಡೀರಿ ದೋಸೆನ ಅಷ್ಟು ರುಚಿಯಾಗ್ಯಾವ ಅಂಥೇಳಿ. ಈಗ ಅದಕ್ಕೆ ಒಂದು ಸ್ಪೂನ ಮ್ಯಾಲೆ ಎಣ್ಣೆ ಹಾಕೊಂಬಿಡೋಣ್ರಿ. ಆಮ್ಯಾಗ ಒಂದು ಸ್ವಲ್ಪ ಚಂದ ಕಾಣಲಿ ಅಂತೇಳಿ ಕೊತ್ತಂಬರಿ ಉದಿಸ್ಕೊಂಬಿಡ್ರಿ. ಈಗ ಇದಿಷ್ಟು ರೆಡಿ ಆತ್ರಿ ನಮ್ಗೆ. ಈಗ ಗ್ಯಾಸ್ ಫ್ಲೇಮ ಜೋರು ಇಡ್ರಿ. ಜೋರಿಟ್ಟು ಒಂದು ಸ್ವಲ್ಪ ಬೇಯಿಸಿದ ಮ್ಯಾಗ ಆಮ್ಯಾಗ ಗ್ಯಾಸ್ ಫ್ಲೇಮ ಮತ್ತು ಸಣ್ಣ ಮಾಡ್ಕೊಂಡು ಬೇಯಿಸ್ಕೋಬೇಕ್ರಿ ಭಾಳ ಹೊತ್ತನ. ನಿಮ್ಗೆ ಒಂದೇ ಸೈಡ್ ಬೇಕಂದ್ರೆ ಭಾಳ ಹೊತ್ತನ ಬೇಯಿಸ್ಕೊರಿ, ಇಲ್ಲಾಂದ್ರೆ ಎರಡು ಸೈಡ್ ಬೇಕಂದ್ರೆ ಈಗ ತಿರುವು ಹಾಕ್ತೀನಿ ನೋಡ್ರಿ ನಾನು ದೋಸೆನ. ಒಂದೇ ದೋಸೆ ಎರಡ ದೋಸೆ ತಿನ್ನೋರು ಮೂರು ನಾಲ್ಕು ದೋಸೆ ತಿಂತಾರ್ರಿ, ಅಷ್ಟು ಟೇಸ್ಟ್ ಆಗ್ಯಾವ ಇವು. ಆದ್ರೆ ಇದ್ರ ಜೊತೆ ಮೊಸರು ಚಟ್ನಿ ಅಂತೂ ಭಾರಿ ಮಸ್ತ್ ಆಗೈತಿ. ನೀವು ಒಂದ್ಸತಿ ಮಾಡಿ ಮನಿಯೊಳಗೆ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತೇಳಿ. ಮತ್ತು ಇದೇ ಥರ ದೋಸೆ ದೋಸೆ ಒಳಗೆ ವೆರೈಟಿ ವೆರೈಟಿ ಥರ ಬೇಕಂದ್ರೆ ಒಂದೇ ಒಂದು ಕಮೆಂಟ್ ಮಾಡಿ ಹೇಳ್ರಿ, ನಾನು ತೋರಿಸ್ತೇನೆ ನಿಮಗೆ. ಯಾವುದೇ ಥರ ಬೇಕಂದ್ರೂ ತೋರಿಸ್ತೇನೆ.
ಮತ್ತು ಹೆಚ್ಚು ಯಾರ್ಯಾರು ನಿಮ್ಮ ಸಂಬಂಧಿಕರು ಅದಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿರಿ. ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ನನಗೆ ನಂದು ಚಾನಲ್ ಹೆಸರು Shashi cooking and kitchen tips, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸತಿ ಬೆಲ್ ಐಕನ್ ಒತ್ತಿರಿ. ಫಸ್ಟ್ video ಮಾಡಿದ ಕೂಡ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಫಸ್ಟ್ ಸ ನೀವೇ ನೋಡ್ಬೋದು, ನಾ video ಬಿಟ್ಟು ಕೂಡ ನೀವೇ ನೋಡ್ಬೋದು ರೀ. ನೋಡಿರಿ ಮಸ್ತ್ ಆಗೈತಲ್ರಿ, ಎಷ್ಟು ಚಂದ ಕಾಣತಾವ. ಇಷ್ಟು ದೋ ಮಸಾಲೆ ದೋಸೆಗೆ ಇದಕ್ಕೆ ಏನು ಕಡಿಮೆ ಐತೆ ಹೇಳ್ರಿ, ಮಸ್ತ್ ಆಗ್ಯಾವ. ನೀವು ಹಿಟ್ಟು ನೆನೆಸಿ ರುಬ್ಬಿ ಮಾಡೋಕ್ಕಿಂತ ಇದೊಂದು ಸತಿ ಒಂದು ಹತ್ತು ಹತ್ತು ನಿಮಿಷ ರೆಡಿ ಆಗಿಬಿಡ್ತೈತಿ. ಯಾರನ್ನ ಗೆಸ್ಟ್ ಬಂದ್ರಪ್ಪ ಅಚಾನಕ್, ಅವಾಗ ಇದನ್ನು ಹಿಂಗೆ ಮಾಡಿಕೊಟ್ಬಿಟ್ರಿ, ಅವರ ಕೇಳ್ತಾರೆ ನಿಮ್ಗೆ ಹೆಂಗೆ ಮಾಡಿದ್ರಿ ಇಷ್ಟು ಜಲ್ದಿ ಇಷ್ಟು ಟೇಸ್ಟಾಗಿ ಅಂಥೇಳಿ. ಇದು ಮೊಸರು ಚಟ್ನಿ ಮತ್ತು ಮೂಸನ್ ದಾಲ್ ಬ್ಯಾಳಿದು ದೋಸೆ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಈಗ ರೆಡಿ ಮಾಡಿದ್ವಲ್ಲ, ಪಟಾಪಟ್ ಅಂತ ತಿಂದ್ಬಿಡೋಣ. ನೀವು ಮನ್ಯಾಗೊಳಗೆ ಹಿಂಗೆ ಮಾಡ್ಕೊಂಡು ಫಟಾಫಟ್ ಅಂತ ತಿಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ video ನೋಡ್ರಿ, ಖುಷಿ ಪಡ್ರಿ ಮತ್ತು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ಥರ ನಾನು ಹೊಸ ಹೊಸ ಐಡಿಯಾ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. Thank you watching for. ಎಲ್ಲರಿಗೂ ಧನ್ಯವಾದಗಳು.